Cold bones. Yeah, that's my.
ನಾನು malavalli manja ಮಾತಾಡ್ತಾ ಇರೋದು. ಈ ವಿಡಿಯೋನಲ್ಲಿ ಏನಪ್ಪ ಅಂತಂದರೆ, ಇದು ಎಲ್ಲ ವಾಹನಗಳಿಗೆ ಸಂಬಂಧಪಟ್ಟಿದೆ. ಅಂದರೆ 2 wheeler, 3 wheeler, 4 wheeler car ಎಲ್ಲ ಏನಿದೆ ಇದಕ್ಕೆ ಸಂಬಂಧಪಟ್ಟಿರುವಂಥ ವಿಚಾರ. ಇದೇನಪ್ಪ ಅಂದರೆ HSRP number ಪ್ಲೇಟ್ಗಳನ್ನ ಎಲ್ಲ ಹಾಕಿಸ್ಕೋಬೇಕು. ಅಂದರೆ HSRP number plate ಅಂದರೆ ಏನು ಬೇರೆ ಏನಿಲ್ಲ, ಈ ಸೈಡಲ್ಲಿ ಇಂಡಿಯಾ ಅಂತ ಬರುತ್ತೆ ಗೊತ್ತಾ, ಸೈಡಲ್ಲಿ IND ಅಂತ ಬಂದ್ಬಿಟ್ಟು ನಂಬರ್ ಪ್ಲೇಟು ಪ್ರೆಸ್ಸಿಂಗ್ ಆಗಿರುತ್ತೆ. ಫಸ್ಟೆಲ್ಲ ಸ್ಟಿಕ್ಕರಲ್ಲಿ ಮಾಡ್ತಾಯಿದ್ರು, ಕೆಲವೊಂದು ಹಳೆ ಇದಕ್ಕೆಲ್ಲ ಸ್ಟಿಕ್ಕರಲ್ಲೇ ಮಾಡ್ತಾಯಿದ್ರು. ಈಗ ಹೊಸ್ದಾಗಿ ಯಾರೋ ಒಂದು 2-3 ವರ್ಷದಿಂದ ತಗೋತಾ ಇದ್ದಾರೆ ಗಾಡಿಗಳು, ಅವ್ರಿಗೆಲ್ಲ ಪ್ರೆಸ್ಸಿಂಗಲ್ಲೇ ಬರ್ತಾ ಇರೋದು. ಬಟ್ ಹಳೆವು ಏನಿತ್ತು ಸ್ಟಿಕ್ಕರಿಂಗಲ್ಲಿ ಬರ್ತಾಯಿತ್ತು. ಅಂದರೆ ಅವ್ರ ನಂಬರ್ ತಗೊಳ್ಳೋದು ಮಾಮೂಲಿ ಖಾಲಿ ಪ್ಲೇಟ್ಗೆ ನಂಬರಲ್ಲಿ ಬರ್ಕೋತಿದ್ರು. ಬಟ್ ಇನ್ನು ಮುಂದೆ ಆಗಲ್ಲ, ಯಾಕೆಂದರೆ ಅದರಿಂದ ತುಂಬ ವಂಚನೆಗಳು ನಡೀತಾಯಿತ್ತು. ನಂಬರ್ ಪ್ಲೇಟ್ ಚೇಂಜ್ ಮಾಡ್ಕೊಂಡು ಬೇರೆಯವ್ರ ಗಾಡಿನ ಓಡಿಸೋದು ಆ ಥರ ಎಲ್ಲ ನಡೀತಾಯಿತ್ತು. ಈಗ ಆ ವಂಚನೆಗಳೆಲ್ಲ ತಪ್ಪಿಸೋಕ್ಕೋಸ್ಕರ ಕೇಂದ್ರ ಸರ್ಕಾರ ಆದೇಶ ಹೊರಡಿಸೈತೆ. ಏನಪ್ಪ ಅಂತಂದರೆ ಆ ನಂಬರ್ ಪ್ಲೇಟ್ಗಳನ್ನ ಕಟ್ಟುನಿಟ್ಟಾಗಿ ನೀವು ಹಾಕಿಸ್ಕೊಳ್ಳೇಬೇಕು, ಕಟ್ಟುನಿಟ್ಟಾಗಿ ನೀವು ಚೇಂಜ್ ಮಾಡಿಸ್ಕೊಳ್ಳೇಬೇಕು ಅಂತ. ನೀವು ಮಾಡಿಸ್ಕೊಳ್ಳಿಲ್ಲ ಅಂತಂದರೆ ನೀವೇನು ಈಗ ಮಾಮೂಲಿ ಹೆಲ್ಮೆಟ್ ಹಾಕಿಲ್ಲ, ಅದು ಹಾಕಿಲ್ಲ, ಗಾಡಿ ಡಾಕ್ಯುಮೆಂಟ್ಸ್ ಇಲ್ಲ ಅಂದರೆ ಏನು ಫೈನ್ ಕಟ್ತಾ ಇದ್ದೀರಾ, ಅದೇ ರೀತಿ ಇದಕ್ಕೂ ಫೈನ್ ಕಟ್ಟಬೇಕಾಗಿ ಬರುತ್ತೆ. ಇದು RTOಗೆ ಸಂಬಂಧಪಟ್ಟಿರುವಂಥ ವಿಚಾರ. ಜೊತೆಗೆ ನೀವು ಯಾವ ಥರ ಆರ್ಡ್ರ್ ಮಾಡಬೇಕು ಅಂದರೆ ND ನಂಬರ್ನ ನೀವು ವೆಬ್ಸೈಟ್ಗೆ ಹೋಗ್ಬಿಟ್ಟು ನಿಮ್ಮದು ಗಾಡಿ ನಂಬರು, ಚಾಸಿ ನಂಬರ್ ಎಲ್ಲ ಹಾಕಬೇಕು. ಅದು ಡೀಟೇಲ್ ಏನು ಅಂತ ನಾನು ನೆಕ್ಸ್ಟ್ ಇದೇ ವಿಡಿಯೋದಲ್ಲಿ ಅಟ್ಯಾಚ್ ಮಾಡಿರ್ತೀನಿ, ಅದು ನೋಡಿ. ಇದು ಏಪ್ರಿಲ್ 2019, ಏಪ್ರಿಲ್ 2019. ಇದಕ್ಕಿಂತ ಮುಂಚೆ ಯಾವ್ಯಾವ ವಾಹನಗಳಿದ್ದಾವೋ ಅವೆಲ್ಲ ಕೂಡ ಈ ನಂಬರ್ ಪ್ಲೇಟ್ಗಳನ್ನ, HSRP number ಪ್ಲೇಟ್ಗಳನ್ನ ಹಾಕಿಸ್ಕೋಬೇಕು. ಕಳೆದ ನವಂಬರ್ ಅಂದರೆ ಕಳೆದ ಈಗ 2023 ನವಂಬರ್ ಏನಾಯಿತು, ಆ ತಿಂಗಳು 17ನೇ ತಾರೀಕು ಗಂಟ ಡೇಟ್ ಇತ್ತು, last date. But last date ಇದ್ರೂ ಯಾರೂ ಅಂತ ಹಾಕಿಸ್ಕೊಂಡಿಲ್ಲ, ಯಾರೂ ನಂಬರ್ ಪ್ಲೇಟ್ಗಳು ಆರ್ಡ್ರ್ ಮಾಡಿಲ್ಲ. ಅದಕ್ಕೋಸ್ಕರ ಇವ್ರೇನು ಮಾಡಿದ್ದಾರೆ, ಮತ್ತೆ ಕೇಂದ್ರ ಸರ್ಕಾರದಿಂದ ಇದನ್ನು ಎಕ್ಸ್ಟೆನ್ಷನ್ ಮಾಡಿದ್ದಾರೆ. ಅಂದರೆ ಡೇಟ್ನ ಬೇರೆ ಇನ್ನೊಂದು ಡೇಟ್ ಕೊಟ್ಟಿದ್ದಾರೆ. ಆ ಡೇಟ್ ಯಾವುದಪ್ಪ ಅಂದರೆ ಫೆಬ್ರವರಿ 17, 2024. ಅಂದರೆ ಈಗ ಆಲ್ರೆಡಿ ಫೆಬ್ರವರಿ ನಡೀತಾ ಇದೆ, 4-5 ಫೆಬ್ರವರಿ ನಡೀತಾ ಇದೆ. ಈ ಫೆಬ್ರವರಿ ತಿಂಗಳು 17ನೇ ತಾರೀಕು ಲಾಸ್ಟು, 17ನೇ ತಾರೀಕು ಲಾಸ್ಟ್. ನೀವೇನಾದ್ರು ಅದನ್ನು ನಂಬರ್ ಪ್ಲೇಟ್ನ ಹಾಕ್ಸ್ಕೊಂಡಿಲ್ಲ ಅಂದರೆ ಮೊದಲೊಂದು ಸತಿ ಈ ಬ್ಯಾಂಕ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಬೇಕು ಅಂತ ಬಂತು ಒಂದು ಸ್ಕೀಮು, ಅದ್ರಲ್ಲಿ ಯಾರೂ ಮಾಡ್ಕೊಂಡಿರಲಿಲ್ಲ. ಕೊನೆಗೆ ಅದನ್ನು 5,000 2,000 ಕಟ್ಬಿಟ್ಟು ನೀವು ಫೈನ್ ಕಟ್ಬಿಟ್ಟು ಲಿಂಕ್ ಮಾಡಬೇಕು ಅಂತ ಆದೇಶ ಬಂತು. ಅದಕ್ಕೆ ಮಾಡಿಸ್ಬಿಟ್ರು, ಅದನ್ನು ದುಡ್ಡು ಕೊಟ್ಟು ಆಮೇಲೆ ಮಾಡಿಸಿದ್ರಿ. ಅದಕ್ಕೆ ದಯವಿಟ್ಟು ಎಚ್ಚೆತ್ಕೊಂಡು ಇದಕ್ಕೂ ಕೂಡ ಹಂಗೆ ಆಗುತ್ತೆ. ನೀವು ಫೆಬ್ರವರಿ 17, 2024 ಕೊನೆ ದಿನಾಂಕ ಆಗಿರ್ತದೆ. ನೀವೇನಾದ್ರು ಆ ದಿನಾಂಕಕ್ಕಿಂತ ಮುಂಚೆ ಏನಾದ್ರು ನಂಬರ್ ಪ್ಲೇಟ್ ಬುಕ್ ಮಾಡ್ದೇ ನೀವು ಹಾಕಿಸ್ಕೊಳ್ದೇ ಇದ್ದರೆ ನಿಮಗೆ ಮತ್ತೆ ಅದಕ್ಕೂ ಫೈನ್ ಬೀಳುತ್ತೆ. ನೀವು ಯಾಕೆ ಹಾಕಿಸ್ಕೊಂಡಿಲ್ಲ ಅಂತ ಅದಕ್ಕೂ 1,000 2,000 ಫೈನ್ ಕಟ್ಟಿ ನೀವು ನಂಬರ್ ಪ್ಲೇಟ್ಗಳನ್ನ ಹಾಕಿಸ್ಕೋಬೇಕಾಗುತ್ತೆ. ಅದಕ್ಕೂ ಮುಂಚೆ ನೀವು ಈ ನಂಬರ್ ಪ್ಲೇಟ್ನ ಬುಕ್ ಮಾಡಿ ನಿಮ್ಮ ಗಾಡಿಗೆ ಹಾಕಿಸ್ಕೊಳ್ಳಿ. ಅಂದರೆ ಅದು ಯಾವ ರೀತಿ ಹಾಕಿಸ್ಕೋಬೇಕು, ಯಾವ ರೀತಿ ಇದು ಮಾಡಬೇಕು ಅಂತ ನಾನು ಒಂದು ವಿಡಿಯೋ ಹಾಕ್ತೀನಿ. ಅಂದರೆ ನೀವು ನಿಮ್ಮ ಮೊಬೈಲಲ್ಲೇ ಯಾವ ರೀತಿ ನೀವು ಅದನ್ನು ನಮ್ಮ HSRP number ಪ್ಲೇಟ್ನ ಬುಕ್ ಮಾಡಬೇಕು. ಬುಕ್ ಮಾಡಾದಮೇಲೆ ಅದು ನಿಮ್ಮ ಕೈಗೆ ಬರೋಲ್ಲ. ಅಲ್ಲಿ ನಿಮ್ಮ ಹತ್ರದಲ್ಲಿ ಯಾವುದು ಡೀಲರ್ ಇರ್ತದೆ, ಅಂದರೆ ಯಾವುದು ಶೋರೂಮ್ ಇರ್ತದೆ, ನಿಮ್ಮದು ಯಾವ ಕಂಪ್ನಿದೋ ಯಾವ್ದಾರು ಆಗ್ಬೋದು, ಹತ್ರದಲ್ಲಿ ಅವ್ರು ಕೊಡ್ತಾರೆ ಅಲ್ಲಿ ಲಿಸ್ಟು, ಇಂಥ ಯಾವ ಶೋರೂಮಲ್ಲಿ ಬೇಕು ನಿಮಗೆ ಅಂತ. ಆ ಶೋರೂಮ್ನ ನೀವು ಆಯ್ಕೆ ಮಾಡ್ಕೋತು ಅಂದರೆ ಆ ಶೋರೂಮ್ಗೆ ನಿಮ್ಮನ್ನು ನಂಬರ್ ಪ್ಲೇಟ್ನ ಕಳಿಸಿರ್ತಾರೆ. ಆ ನಂಬರ್ ಪ್ಲೇಟ್ನ ನೀವು ಹೋಗಿ ಹಾಕಿಸ್ಕೋಬೇಕು ಅಷ್ಟೇ. ಜೊತೆಗೆ ನಿಮ್ಗೆ ಅದಕ್ಕೆ ಎಷ್ಟಾಗುತ್ತೆ ಅಪ್ಪ ಅಂತಂದರೆ, ನಾನು ನೆನ್ನೆ ತಾನೇ ಬುಕ್ ಮಾಡಿದೆ, ಅದೇ ವೀಡಿಯೋ ಮಾಡಿದ್ದೀನಿ, ಹಾಕ್ತೀನಿ. ನೆನ್ನೆ ತಾನೇ ಬುಕ್ ಮಾಡಿದೆ ನಾನು ನನ್ನ ಗಾಡಿಗೂ. ಅದಕ್ಕೆ ಎಷ್ಟಾಗುತ್ತಪ್ಪ ಅಂದರೆ 530 ರೂಪಾಯಿ, 526 ರೂಪಾಯಿ ಸಮಥಿಂಗ್ ಏನೋ ಬರುತ್ತೆ. 530 ರೂಪಾಯಿ ಅಂದ್ಕೊಳ್ಳಿ, 530 ರೂಪಾಯಿ ಆಗುತ್ತೆ. ಬಟ್ ಇದು ತುಂಬ ಲಾಂಗ್ ವೀಡಿಯೋ ಆಗಿದೆ ಸ್ವಲ್ಪ, ಯಾಕೆಂದರೆ ನಾನು ಸ್ವಲ್ಪ ನಿಧಾನಕ್ಕೆ ತೋರಿಸ್ಕೊಟ್ಟಿದ್ದೀನಿ. ಯಾಕೆಂದರೆ ನೀವು ಆನ್ಲೈನಲ್ಲಿ ಹೋಗಿ ಅಲ್ಲಿ ಬುಕ್ ಮಾಡಿದ್ರೆ ಅವ್ರಿಗೆ ಒಂದು 50 ರೂಪಾಯಿ 100 ರೂಪಾಯಿ ಕೊಡಬೇಕಾಗುತ್ತೆ. ಅದ್ರ ಬದಲು ಮೊಬೈಲಲ್ಲಿ ಹೆಂಗೂ ನೆಟ್ ಹಾಕಿಸ್ಕೊತೀರಾ, ನೀವು ನೆಟ್ಟಲ್ಲಿ ಹೋಗಿ ಡೈರೆಕ್ಟಾಗಿ ಈ ನಂಬರ್ ಪ್ಲೇಟ್ನ ಬುಕ್ ಮಾಡ್ಬೋದು. ಯಾವ ರೀತಿ ಬುಕ್ ಮಾಡಬೇಕು ಅಂತ ಸ್ಟೆಪ್ ಬೈ ಸ್ಟೆಪ್ಪು, ಯಾವ ರೀತಿ ಬುಕ್ ಮಾಡಬೇಕು ಅಂತ ಸ್ಟೆಪ್ ಬೈ ಸ್ಟೆಪ್ಪು ಆ ವೀಡಿಯೋದಲ್ಲಿ ಹಾಕಿದ್ದೀನಿ. ತುಂಬ ನಿಧಾನಕ್ಕೆ ತೋರಿಸ್ಕೊಟ್ಟಿದ್ದೀನಿ, ನೋಡ್ಬಿಟ್ಟು ಇದು ಮಾಡಿ ನೀವು ಯಾವ ರೀತಿ ಬುಕ್ ಮಾಡ್ಕೋಬೇಕು ಅಂತ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಈಗ ನೆಕ್ಸ್ಟು ಆ ವೀಡಿಯೋ ಬರುತ್ತೆ, ಆ ವೀಡಿಯೋ ಕ್ಲಿಪ್ಪು ಅದು ನೋಡಿ ತುಂಬ ಲಾಂಗ್ ಇದೆ, 23 ನಿಮಿಷ ಏನೋ ಬರುತ್ತೆ. ದಯವಿಟ್ಟು ನೋಡಿ, ಯಾಕೆಂದರೆ ಅದು ಎಡಿಟು ಮಾಡೋಕ್ಕಾಗಲ್ಲ. ಯಾಕೆಂದರೆ ಸ್ಟೆಪ್ ಬೈ ಸ್ಟೆಪ್ ಅದು ಆನ್ಲೈನು ಪ್ರೊಸೀಜರ್ ಇರೋದ್ರಿಂದ ಅದು ಎಡಿಟ್ ಮಾಡ್ತು ಅಂದರೆ ನಿಮಗೆ ಮಧ್ಯದಲ್ಲಿ ಹೆಂಗೆ ಮಾಡಬೇಕು ಅಂತ ಅನ್ನೋದು ಕಟ್ಟಾಗ್ಬಿಡ್ತದೆ. ಅದಕ್ಕೋಸ್ಕರ ಎಡಿಟ್ ಮಾಡ್ದೇ ಡೈರೆಕ್ಟಾಗಿ ಹಂಗೆ ಹಾಕಿದ್ದೀನಿ. ದಯವಿಟ್ಟು ಸ್ವಲ್ಪ ಟೈಮ್ ಮಾಡ್ಕೊಂಡು ನೋಡ್ಬಿಟ್ಟು ನೀವು ಅಪ್ಲೈ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೋಡಿ ಈಗ ನೆಕ್ಸ್ಟ್ ಆ ವೀಡಿಯೋ ಬರುತ್ತೆ ನೋಡಿ.
ಮೊದಲು ನೀವು ಈ ಮೊಬೈಲ್ ಸ್ಕ್ರೀನ ಆನ್ ಮಾಡ್ಕೊಳ್ಳಿ. ಆನ್ ಮಾಡ್ಕೊಂಡಾದಮೇಲೆ ನೋಡಿ ಈ ಥರ ಕ್ರೋಮ್ಗೆ ಹೋಗ್ಬೇಕಾಗತ್ತೆ. ಕ್ರೋಮ್ಗೆ ಹೋಗ್ಬಿಟ್ಟು ನೋಡಿ ಈ ಥರ ಒಂದು ಇದು ಹೇಳ್ತೀನಿ, ವೆಬ್ಸೈಟ್ ಹೇಳ್ತೀನಿ ನೋಡಿ. ಇದೆಯಲ್ಲ ಇಲ್ಲೇ ಮೇಲ್ಗಡೆ SIAM SIAM ಅಂತ ಒಂದು ವೆಬ್ಸೈಟ್ನ ಸರ್ಚ್ ಮಾಡ್ಬೇಕು ನೀವು. ಸರ್ಚ್ ಮಾಡಿದ ತಕ್ಷಣ ಈ ಥರ ಪೇಜ್ ಓಪನ್ ಆಗುತ್ತೆ. ಪೇಜ್ ಓಪನ್ ಆದ ತಕ್ಷಣ ನೋಡಿ ಮೇಲ್ಗಡೆ ಇದೆಯಲ್ಲ ಅದನ್ನು ಕ್ಲಿಕ್ ಮಾಡಿಬಿಡಿ, SIAM ಅಂತ. ಕೆಳಗಡೆ ಬುಕ್ಕು HSRP ಅಂತಿದೆ ನೋಡಿ, ಬುಕ್ಕು HSRP ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ ನೋಡಿ. HSRP registration ಅಂತ ಓಪನ್ ಆದ ತಕ್ಷಣವೇ ನೋಡಿ ಈ ಥರ ಫುಲ್ಲು ಡೀಟೇಲ್ ಕೇಳುತ್ತೆ ನಿಮ್ಮನ್ನ. ಮೇಲ್ಗಡೆ ನೋಡಿ ಫುಲ್ ನೇಮು, ಇಮೇಲು, ಸ್ಟೇಟು, ಮತ್ತು ತಾಲೂಕು ಎಲ್ಲ A to Z ನಿಮ್ಮದು ಏನು ಡೀಟೇಲ್ ಇದೆ ಆ ಡೀಟೇಲೆಲ್ಲನೂ ಇಲ್ಲಿ ನೀವು ಫಿಲಪ್ ಮಾಡಬೇಕಾಗುತ್ತೆ ನೋಡಿ. ಅದೇ ತಗೊಳುತ್ತೆ. ನೀವು ಇದನ್ನು ಜಿಮೇಲ್ ನೋಡಿತಾ ಇದ್ದಂಗೆ ನಿಮ್ದು ಏನು ಪೂರ್ತಿ ಡೀಟೇಲ್ ಇದೆ ಅದೇ A to Z ತಗೊಳುತ್ತೆ. ನಂಬರು ಮತ್ತು ಸ್ಟೇಟು ಮತ್ತು ಡಿಸ್ಟಿಕ್ ಒಂದು ಸೆಲೆಕ್ಟ್ ಆಗಿಲ್ಲ, ಡಿಸ್ಟಿಕ್ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ನಂದು ಇದು ಫೋನ್ ನಂಬರು ಹಳೇದು, ಬೇರೆ ಒಂದು ಹೊಸ ನಂಬರ್ ಫೋನ್ ನಂಬರ್ ಹಾಕ್ತಾಯಿದ್ದೀನಿ. ಈ ಫೋನ್ ನಂಬರು ಮತ್ತು ನೀವು ಡಿಸ್ಟಿಕ್ಕು ಇದೆಲ್ಲನೂ ಫಿಲಪ್ ಮಾಡಾದಮೇಲೆ ಲಾಸ್ಟಲ್ಲಿ ಇದು ಅಗ್ರಿ ಅಂತ ಬರುತ್ತೆ. ಅಂದರೆ ಅದು ಅಪ್ಲಿಕೇಶನ್ದು ಫಾರಮ್ಗೆ ಅಗ್ರಿ ಅಂತ ಅಂದ್ಬಿಟ್ಟು ನೀವು ಓಕೆ ಕೊಡಬೇಕು. ಅಗ್ರಿ ಅಂತ ಓಕೆ ಕೊಟ್ಟ ತಕ್ಷಣವೇ ನೋಡಿ ಯಾವ ಡಿಸ್ಟಿಕ್ಕು ಅಂತ ಕೇಳುತ್ತೆ. ನೀವು ಬೆಂಗಳೂರು ರೂರಲ್ಲ, ಅರ್ಬಲ್ಲ, ಬೆಳಗಾಮ, ಬೀದರ, ಅಂದರೆ ನೀವು ಎಲ್ಲಿರ್ತೀರ, ಯಾವ ಡಿಸ್ಟಿಕಲ್ಲಿ ಇರ್ತೀರ ಆ ಡಿಸ್ಟಿಕ್ ಕ್ಲಿಕ್ ಮಾಡ್ಕೊಳ್ಳಿ. ಆ ಡಿಸ್ಟಿಕ್ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಒಂದು ಪೇಜ್ ಇರುತ್ತೆ ನೋಡಿ. ಕೆಳಗಡೆ ಅಗ್ರಿ ಅಂತ ಇದೆಯಲ್ಲ, ಆ ಅಗ್ರಿ ಮೇಲೆ ನೀವು ಇದು ಮಾಡಬೇಕು. ವೆಹಿಕಲ್ ರಿಜಿಸ್ಟ್ರೇಷನ್ ನಂಬರು ಕೂಡ ಹೊಡಿಬೇಕು ಇಲ್ಲಿ. ವೆಹಿಕಲ್ ರಿಜಿಸ್ಟ್ರೇಷನ್ ನಂಬರ್ ಏನಿದೆ ಅಂದರೆ ನಾನು ನನ್ನ ಗಾಡಿ ಹೊಡೆದಿದ್ದೀನಿ, ನೀವು ನನ್ನ ಗಾಡಿ ಹೊಡಿಬೇಡಿ. ನೀವು ನಿಮ್ಮ ಗಾಡಿ ಯಾವುದಿದೆ, ನಿಮ್ಮದು ಟೂ ವೀಲರು ಯಾವುದು ಗಾಡಿ ನಂಬರ್ ಇರುತ್ತೆ ಅದನ್ನು KA ಏನಂತ ಇರುತ್ತೆ ಅದನ್ನು ಹೊಡೀರಿ. ವೆಹಿಕಲ್ ರಿಜಿಸ್ಟ್ರೇಷನ್ ನಂಬರು ಹೊಡೆದ ತಕ್ಷಣವೇ ನಿಮಗೆ ಲಾಸ್ಟಲ್ಲಿ ಅಗ್ರಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಗೆ ಅಗ್ರಿ ಅಂತ ಒಂದು ಕಾಲಮ್ ಇರ್ತದೆ, ಬಾಕ್ಸ್ ಟೈಪು. ಆ ಬಾಕ್ಸ್ ಟೈಪ್ ಹೊಡಿಬೇಕು. ತೋರಿಸ್ತೀನಿ ನೋಡಿ. ಈಗ ನನ್ನ ಗಾಡಿ ನಂಬರ್ ಹೊಡಿತಾ ಇದ್ದೀನಿ ನಾನು. ನನ್ನ ಗಾಡಿ ನಂಬರು ಟೈಪ್ ಆಗ್ತಾಯಿದೆ. ನನ್ನ ಗಾಡಿ ನಂಬರ್ ಟೈಪ್ ಆದಮೇಲೆ ನಾನು ಹೊಡಿತೀನಿ ನೋಡಿ. ಈ ಥರ ನನ್ನ ಗಾಡಿ ನಂಬರ್ ಟೈಪ್ ಮಾಡ್ಕೊತಾ ಇದ್ದೀನಿ. ಬಟ್ ಈ ಗಾಡಿ ನಂಬರ್ ಹೊಡಿಬೇಕಾದ್ರೆ ಇನ್ನೊಂದು ಹೇಳ್ತೀನಿ, ನಾನು ಮಿಸ್ಟೇಕ್ ಆಗಿತ್ತು, ಬಟ್ ನೀವು ಆ ಮಿಸ್ಟೇಕ್ ಮಾಡೋಕೆ ಹೋಗಬೇಡಿ. ಗಾಡಿ ನಂಬರು KA ಏನಿರುತ್ತೆ ನಿಮ್ಮದು 03 04 05 ಹೊಡೆದ್ಬಿಟ್ಟು ಸ್ಪೇಸ್ ಕೊಡೋಕೆ ಹೋಗ್ಬೇಡಿ. ನಾನು ಸ್ಪೇಸ್ ಕೊಟ್ಬಿಟ್ಟಿದ್ದೆ. ಸ್ಪೇಸ್ ಕೊಟ್ಟೋದ್ರಿಂದ ಸ್ಪೇಸ್ ಯಾವಾಗ ಕೊಟ್ಟೆ ನಾನು, ಆ ಸ್ಪೇಸ್ ಕೊಟ್ಟೋದ್ರಿಂದ ಅದು ತಗೊಳ್ಳೇ ಇಲ್ಲ. ಸ್ಪೇಸ್ ಕೊಡಬೇಡಿ, ಯಾಕೆಂದರೆ ಸಿಸ್ಟಮಲ್ಲಿ ಅದು ಇದಾಗಿರೋದ್ರಿಂದ, ವೆಬ್ಸೈಟು ಆನ್ಲೈನ್ ವೆಬ್ಸೈಟ್ ಆಗಿರೋದ್ರಿಂದ ದಯವಿಟ್ಟು ನೀವು ಸ್ಪೇಸ್ ಕೊಡೋಕೆ ಹೋಗ್ಬೇಡಿ. ಸ್ಪೇಸ್ ಕೊಡ್ದೇ ಪೂರ್ತಿ ನಿಮ್ಮ ಗಾಡಿ ನಂಬರ್ ಏನಿದೆ ಅದನ್ನು ಹೊಡೀರಿ. ನಿಮ್ಮ ಗಾಡಿ ನಂಬರ್ ಹೊಡೆದ ತಕ್ಷಣವೇ ಲಾಸ್ಟಲ್ಲಿ ನೋಡಿ ಒಂದು ಅಗ್ರಿ ಅಂತ ಬರುತ್ತೆ. ಈಗ ಗಾಡಿ ನಂಬರ್ ಟೈಪ್ ಆಗಿದೆ. ಸ್ವಲ್ಪ ನಿಧಾನಕ್ಕೆ ಮಾಡ್ತಾಯಿದ್ದೀನಿ ನಾನು, ಯಾಕೆ ಅಂದರೆ ನಿಮ್ಗೆ ಸ್ವಲ್ಪ ಅರ್ಥ ಆಗಲಿ ಅಂತ. ಯಾಕೆಂದರೆ ನಾವು ಫಾಸ್ಟಾಗಿ ಮಾಡ್ಕೊಂಡು ಹೋಗ್ಬೋದಾಗಿತ್ತು. ಫಾಸ್ಟಾಗಿ ಮಾಡ್ಕೊ ಹೋದರೆ ನಿಮಗೆ ನೋಡೋಕೆ ಇದಾಗಲ್ಲ. ಅದಕ್ಕೋಸ್ಕರ ಸುಮ್ಮನೆ ನಾನು ಫಾಸ್ಟ್ ಮಾಡಿಬಿಟ್ಟು ಆಮೇಲೆ ನಿಮಗೆ ಸ್ಲೋ ಮೂಮೆಂಟಲ್ಲಿ ತೋರ್ಸೋಕ್ಕೆ ಹೋದರೆ ಅದು ಸರಿ ಇರೋಲ್ಲ. ಅದಕ್ಕೋಸ್ಕರ ನಾನೇ ಸ್ಲೋವಾಗಿ ತೋರಿಸ್ತೀನಿ ನೋಡಿ. ಸ್ಲೋವಾಗಿ ತೋರಿಸಿ ನಾನೇ ನಿಮಗೆ ನಿಧಾನಕ್ಕೆ ತೋರಿಸೋಣ, ನಿಧಾನಕ್ಕೆ ತೋರಿಸಿ ಇದು ಮಾಡೋಣ ಅಂತ ಅಂದ್ಬಿಟ್ಟು ನಾನೇ ಇದು ಮಾಡಿದ್ದೀನಿ. ದಯವಿಟ್ಟು ನೀವು ಅದನ್ನು ನೋಡ್ಕೊಳ್ಳಿ. ನೋಡಿ, ಅದಾದಮೇಲೆ ಕೆಳಗಡೆ ಅಗ್ರಿ ಅಂತ ಏನಿದೆ ಅದಕ್ಕೆ ಟಿಕ್ ಆಯಿತು. ಟಿಕ್ ಮಾಡಿ ಇಲ್ಲಿ ಸಬ್ಮಿಟ್ ಅಂತ ಏನಿದೆ ಆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣವೇ ನಿಮ್ಮದು ಫಸ್ಟು ಯಾವುದು ಗಾಡಿ ಬ್ರ್ಯಾಂಡ್ ಯಾವುದು ಅಂತ ಕೇಳುತ್ತೆ. ಅಂದರೆ TVS, hero ಹೋಂಡಾನ, ಸ್ಪ್ಲೆಂಡರಾ, ನಿಮ್ದು ಯಾವುದಿದೆ ಅದು, ನಿಮ್ದು ಯಾವುದಿದೆಯೋ ಅದನ್ನು ಕೇಳುತ್ತೆ. ಅದನ್ನು ಕೂಡ ಇಲ್ಲಿ ಆ ಮಾರ್ಕ್ಗಳಿದೆ, ಆ ಮಾರ್ಕ್ಗಳಿಗೆ ನೋಡಿ ಇಲ್ಲಿ ಇದೆಯಲ್ಲ ಹೀರೋ, TVS, Jupiter, ಅದು ಯಾವುದಿದೆ ಅದು ಅಂದರೆ ಮಾಡಲಿಲ್ಲ, ಬಟ್ ಕಂಪ್ನಿ ಯಾವುದು ಅಂತ ಕೇಳ್ತದೆ. ಕಂಪ್ನಿ ನೀವು ಕ್ಲಿಕ್ ಮಾಡ್ಕೊಳ್ಳಿ ಫಸ್ಟು. ಅದಕ್ಕೆ ನೋಡಿ ನಾನು ಪ್ಲಾಸ್ ಮಾಡಿ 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 ನಾನು TVS ನನ್ನ ಜುಪಿಟರು, ಅದಕ್ಕೆ ಅದನ್ನು ಕ್ಲಿಕ್ ಮಾಡಿದೆ TVS ಜುಪಿಟರ್ನ. ಅಲ್ಲಿ ಬಂದ ತಕ್ಷಣ ನಿಮ್ಮದು ಯಾವ ಸ್ಟೇಟು ಅಂತ ತಗೊಳುತ್ತೆ. ಅದು ಯಾವ ಸ್ಟೇಟು ಅಂತ ಕೇಳಿದಾಗ ನಿಮ್ಮದು ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳ್ನಾಡು ಯಾವುದಿರುತ್ತೆ ಅದು ಯಾವುದಿರುತ್ತೆ ಅದನ್ನು ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಒಂದು ಇನ್ಫಾರ್ಮೇಷನ್ ಅಂತ ಬರುತ್ತೆ. ಅಂದರೆ ಏನಪ್ಪ ಅಂದರೆ ಇದು ಏನೂ ಇಲ್ಲ, ಇದು ದುಡ್ಡು ಕಟ್ಟಾಗಿ ಅಕಸ್ಮಾತ್ ಏನಾದ್ರು ನಿಮ್ಗೆ ಮೆಸೇಜ್ ಬಂದಿಲ್ಲ ಅಂದರೆ, ದುಡ್ಡು ಕಟ್ಟಾದ ಮೇಲೂ ನಿಮಗೆ ಮೆಸೇಜ್ ಏನಾದ್ರು ಬಂದಿಲ್ಲ ಅಂತಂದರೆ ನೀವು ತಲೆ ಕೆಡ್ಸ್ಕೊಬೇಡಿ, ಅದು ಅಪ್ಡೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದು ಇನ್ಫಾರ್ಮೇಷನ್ ಕೊಡ್ತಾರೆ. ಅದನ್ನು ಕ್ಲೋಸ್ ಮಾಡ್ಕೊಳ್ಳಿ. ಕ್ಲೋಸ್ ಮಾಡಾದ್ಮೇಲೆ ನೋಡಿ ಈ ಥರ ಬರುತ್ತೆ, ಈ ಥರ ಆಪ್ಷನ್ ಓಪನ್ ಆಗುತ್ತೆ. ಏನು ಅಂತಂದರೆ apply new HSRP pay home delivery order payment ಅಂತ ಬರುತ್ತೆ ಒಂದು ಆಪ್ಷನ್. ಇನ್ನೂ ಬೇರೆ ಬೇರೆವೆಲ್ಲ ಬಂದಿದೆ. ಯಾವುದು ರೀಪ್ಲೇಸ್ಮೆಂಟ್ ಅಂದರೆ ಅದೇ ಇದೇನು ಬೋರ್ಡ್ ಏನಾದರೂ ಡ್ಯಾಮೇಜ್ ಆಗಿದ್ದರೆ ಅಥವಾ ಅದು ಸರಿಯಾಗಿ ಪ್ರೆಸ್ಸಿಂಗ್ ಆಗಿಲ್ಲ ಅಂದರೆ, ಇನ್ನೂ ಬೇರೆ ಬೇರೆ ರೀತಿ ಇದ್ದಾವೆ. ಬೇರೆ ಬೇರೆ ರೀತಿ ಇರೋವೆಲ್ಲನೂ ಕೂಡ ಇಲ್ಲಿ ನಾವು ನೋಡ್ಬೋದು. ನಾವು ಯಾವ ಕ್ಲಿಕ್ ಮಾಡ್ಕೋಬೇಕು ಅಂದರೆ ಮೇಲ್ಗಡೆ ಅಪ್ಲೈ ನ್ಯೂ HSRP ಅಂತ ಐತಲ್ಲ, pay now home delivery order payment ಅಂತ ಏನಿದೆ ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಮತ್ತೊಂದು ಪೇಜ್ ಓಪನ್ ಆಗುತ್ತೆ ನೋಡಿ. ಕ್ಲಿಕ್ ಮಾಡ್ತೀನಿ ನಾನು, ಅದು ನಿಮ್ಗೆ ಓದ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ನಿಧಾನಕ್ಕೆ ನೋಡಿ. ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ವೆಹಿಕಲ್ ಇನ್ಫಾರ್ಮೇಷನ್ ಅಂತ ಕೇಳುತ್ತೆ. ವೆಹಿಕಲ್ ಇನ್ಫಾರ್ಮೇಷನ್ ಅಂದರೆ ಅದರಲ್ಲಿ ಏನಪ್ಪ ಅಂದರೆ ಯಾವ್ದು ಕಂಪ್ನಿದು ವೆಹಿಕಲ್ ಅಂತ ಕೇಳುತ್ತೆ. TVS TVS, ಹೋಂಡಾ ಆದರೆ ಹೋಂಡಾ, ಇನ್ನು ಬೇರೆ ಕಂಪ್ನಿ ಆದರೆ ಬೇರೆದು. ಮತ್ತು ರಿಜಿಸ್ಟ್ರೇಷನ್ ನಂಬರ್ ನೀವು ಹೊಡಿಬೇಕು. ನಾನು ನನ್ನ ಗಾಡಿ ನಂಬರ್ ರಿಜಿಸ್ಟ್ರೇಷನ್ ನಂಬರ್ ಹೊಡಿತಾ ಇದ್ದೀನಿ. ನನ್ನ ಗಾಡಿ ರಿಜಿಸ್ಟ್ರೇಷನ್ ನಂಬರ್ ಈಗ ಟೈಪ್ ಮಾಡ್ತಾಯಿದ್ದೀನಿ ನೋಡಿ. ನನ್ನ ಗಾಡಿದು ರಿಜಿಸ್ಟ್ರೇಷನ್ ನಂಬರ್ ಈಗ ಟೈಪ್ ಮಾಡ್ತಾ ಇದ್ದೀನಿ ನೋಡಿ, ಟೈಪ್ ಮಾಡ್ತಾಯಿದ್ದೀನಿ. ನೋಡ್ಕೊಳ್ಳಿ ಹಂಗೇ ನೀವು ನಿಮ್ಮ ಗಾಡಿದು ಹೊಡೀರಿ. ನೀವು ನಿಮ್ಮ ಗಾಡಿಗೆ ಯಾವ ಪ್ಲೇಟ್ಗೆ, ಯಾವ ನಂಬರ್ ಪ್ಲೇಟ್ಗೆ ನೀವು ಆರ್ಡ್ರ್ ಮಾಡ್ತೀರಾ ಆ ಗಾಡಿದು ನಂಬರು ನೀವು ಟೈಪ್ ಮಾಡ್ಕೊಳ್ಳಿ. ಓಕೆ ನೋಡಿ, ಈ ಥರ ಟೈಪ್ ಮಾಡ್ಕೋತಾ ಇರಬೇಕು. ಟೈಪ್ ಮಾಡ್ಕೊಳ್ಳಿ. ಈಗ ಟೈಪಿಂಗ್ ಆಗ್ತಾಯಿದೆ. ಟೈಪಿಂಗ್ ಆಯಿತು. ಈಗ ಮತ್ತು ಚಾರ್ಸಿ ನಂಬರ್, ಈ ಚಾರ್ಸಿ ನಂಬರು ಮತ್ತು ಕೆಳಗಡೆ engine number, chassis number, engine number ನೀವೇನು ತಲೆ ಕೆಡ್ಸ್ಕೊಬೇಡ, ಯಾರ ಹತ್ರನೂ ಕೇಳೋವಂಥ ಅವಶ್ಯಕತೆ ಇಲ್ಲ. ನಿಮ್ಮದು ಗಾಡಿದು ಡಾಕ್ಯುಮೆಂಟ್ಸ್ ಏನೈತೆ, ನಿಮ್ಮ ಗಾಡಿ ಇದೆಯಲ್ಲ ಟೂ ವೀಲರು, ಅದ್ರದ್ದು ಡಾಕ್ಯುಮೆಂಟ್ಸ್ ಇರ್ತದಲ್ಲ, ನಿಮ್ಮದು ಸ್ಮಾರ್ಟ್ ಕಾರ್ಡ್ ಏನು ಕೊಟ್ಟಿರ್ತಾರೆ ಅದರಲ್ಲಿ ನಿಮ್ಮದು ಚಾರ್ಸಿ ನಂಬರು, ನಿಮ್ಮದು vehicle registration number A to Z ಎಲ್ಲ ಅದೇ ಡಾಕ್ಯುಮೆಂಟ್ಸಲ್ಲಿ ಇರುತ್ತೆ ನೋಡಿ. ಇದು ಚಾರ್ಸಿ ನಂಬರು, ಇಂಜಿನ್ ನಂಬರು ಅಂತ ಕೇಳ್ತಾರೆ. ಇಂಜಿನ್ ನಂಬರು ಮತ್ತು ಚಾರ್ಸಿ ನಂಬರು ಎಲ್ಲ ಕೂಡ ನಿಮ್ಮದು ಡಾಕ್ಯುಮೆಂಟ್ಸು ಏನು ಸಬ್ಮಿಟ್ ಮಾಡಿರ್ತೀರ, ಇದು ಡಾಕ್ಯುಮೆಂಟ್ಸ್ ಏನಿರುತ್ತೆ ನಿಮ್ಮ ಹತ್ರ ತೋರ್ಸೋಕ್ಕೆ, ಸ್ಮಾರ್ಟ್ ಕಾರ್ಡು, ಅದೇ ನಂಬರ್ ಎಲ್ಲ ಇರುತ್ತೆ, ಗಾಡಿ ಡಾಕ್ಯುಮೆಂಟ್ಸ್ ಇರುತ್ತಲ್ಲ, ಆ ಗಾಡಿ ಡಾಕ್ಯುಮೆಂಟ್ಸ್ ಇದರಲ್ಲಿ ನಿಮ್ಮದು ಎಲ್ಲ ಮೆನ್ಷನ್ ಆಗಿರುತ್ತೆ. ಚಾರ್ಸಿ ನಂಬರು ಮತ್ತು ಇಂಜಿನ್ ನಂಬರು ಎಲ್ಲ ರಿಜಿಸ್ಟ್ರೇಷನ್ ಆಗಿರುತ್ತೆ. ಅದನ್ನು ಈಗ ಟೈಪ್ ಮಾಡ್ತಾಯಿದ್ದೀನಿ ನೋಡಿ, ಒಂದೊಂದಾಗಿ ಒಂದೊಂದಾಗಿ ಟೈಪ್ ಮಾಡ್ತಾಯಿದ್ದೀನಿ. ನಿಧಾನಕ್ಕೆ ಟೈಪ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಓಕೆ, ನಾನು ನಿಮ್ಗೆ ನಿಧಾನಕ್ಕೆ ಮಾಡಿ ತೋರಿಸಿದ್ರೇ ನಿಮಗೂ ನೋಡ್ಕೊಂಡು ನಿಧಾನಕ್ಕೆ ಮಾಡೋಕ್ಕಾಗೋದು, ಇಲ್ಲ ಅಂತಂದರೆ ಆಗಲ್ಲ. ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ ನೋಡಿ, ಈ ಥರ ಮಾಡ್ತಾಯಿದ್ದೀನಿ. ಇದು ಚಾರ್ಸಿ ನಂಬರ್ ಕಂಪ್ಲೀಟ್ ಆಯಿತು. ಮತ್ತು ಇಂಜಿನ್ ನಂಬರ್ ಹೊಡಿಬೇಕೀಗ. ಚಾರ್ಸಿ ನಂಬರ್ ಕಂಪ್ಲೀಟ್ ಆಗಿದೆ, ಈಗ ಇಂಜಿನ್ ನಂಬರ್ ಹೊಡಿಬೇಕು.
ಚಾರ್ಸಿ ನಂಬರ್ ಕಂಪ್ಲೀಟ್. ನೋಡಿ, ಇದು ಚಾರ್ಸಿ ನಂಬರ್. ಆಮೇಲೆ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ದಯವಿಟ್ಟು ನಿಮ್ಮ ಚಾರ್ಸಿ ನಂಬರು ಇಂಜಿನ್ ನಂಬರ್ ಹೊಡಿಬೇಕಾದ್ರೆ ತುಂಬ ಸ್ಪೆಲ್ಲಿಂಗ್ಗಳು ಮತ್ತು ನಂಬರ್ಗಳು ಎರಡೂ ಮಿಕ್ಸ್ ಮಾಡಿಕೊಟ್ಟಿದ್ದಾನೆ. ಸ್ಪೆಲ್ಲಿಂಗು ಮತ್ತು ನಂಬರು ನನಗೂ ಕೂಡ ಅದೇ ಪ್ರಾಬ್ಲಮ್ ಆಯಿತು. ಸ್ಪೆಲ್ಲಿಂಗು ನಂಬರ್ ಎರಡು ಮಿಕ್ಸೆಡ್ ಆಗಿ ಕೊಟ್ಟಿದ್ದಾನೆ. ಚಾರ್ಸಿ ನಂಬರು ಅಷ್ಟೇ, ಇಂಜಿನ್ ನಂಬರು ಅಷ್ಟೇ, ಎರಡು ಮಿಕ್ಸೆಡ್ ಆಗಿ ಕೊಟ್ಟಿರೋದು. ದಯವಿಟ್ಟು ನೀವು ಅದನ್ನು ಹೊಡಿಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಹೊಡೀರಿ, ನೋಡಿಕೊಂಡು ನಿಧಾನಕ್ಕೆ ಹೊಡೀರಿ. ಯಾಕೆಂದರೆ ನೀವು ಒಂದು ನಂಬರ್ ಮಿಸ್ ಮಾಡಿದ್ರೂ ಅದು ನಿಮ್ಮದು ತಗೊಳ್ಳೋದೇ ಇಲ್ಲ ಅಪ್ಲಿಕೇಶನ್ನ. ಯಾಕೆಂದರೆ ಅದು ಗೊತ್ತಾಗ್ಬಿಡ್ತದೆ, ನೀವು ಹೊಡೆದ ತಕ್ಷಣವೇ ಇದೇ ಗಾಡಿ ಡಾಕ್ಯುಮೆಂಟ್ಸು, ಇದೇ ಚಾರ್ಸಿ ನಂಬರು, ಇದೇ ಇಂಜಿನ್ ನಂಬರು ಅಂತ ಗೊತ್ತಾಗ್ಬಿಡ್ತದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು ನೀವು ನೋಡಿಕೊಂಡು ನಿಧಾನಕ್ಕೆ ಟೈಪ್ ಮಾಡಿ, ಪರವಾಗಿಲ್ಲ. ಏನು ಅದೇನು ಅರ್ಜೆಂಟಾಗಿ ಮಾಡಿ ಏನು ತೊಂದರೆ ಇಲ್ಲ. ಒಂದು 10 ನಿಮಿಷ, ಅರ್ಧ ಗಂಟೆ, ಒಂದು ಅರ್ಧ ಗಂಟೆ ಒಳಗಡೆನೇ ಆಗೋಗುತ್ತೆ. ದಯವಿಟ್ಟು ನೀವು ನೋಡ್ಕೊಂಡು ನೋಡಿ ಇಂಜಿನ್ ನಂಬರ್ ಅಷ್ಟೇ. ಅದಕ್ಕೆ ನಾನು ಕೂಡ ತುಂಬ ನಿಧಾನಕ್ಕೆ ನೋಡ್ಕೊಂಡು ನೋಡ್ಕೊಂಡು ಹೊಡಿತಾ ಇದ್ದೀನಿ ಎರಡು ಅಕ್ಷರನೇ. ಅದರಿಂದ ಆ ಥರ ಆಯಿತು ನೋಡಿ. ಇದು ನಂದು ಟೈಪ್ ಆಯಿತು. ಟೈಪಿಂಗ್ ಆದಮೇಲೆ ನೋಡಿ ಮತ್ತೆ ಓಕೆ ಮೇಲೆ ಕ್ಲಿಕ್ ಮಾಡ್ತೀನಿ. ಈಗ ನೆಕ್ಸ್ಟ್ ಪೇಜ್ ಇದೆಯಲ್ಲ, ನೆಕ್ಸ್ಟ್ ಪೇಜ್ ಮೇಲೆ ಕ್ಲಿಕ್ ಮಾಡ್ತೀನಿ, ತೋರಿಸುತ್ತೆ ನೋಡಿ. ನಂದು ಅಂದರೆ ಅನ್ವ್ಯಾಲಿಡ್ ವೆಹಿಕಲ್ ರಿಜಿಸ್ಟ್ರೇಷನ್ ನಂಬರ್ ಅಂತ ಬಂದ್ಬಿಡ್ತು. ಬಟ್ ಇದೇನಕ್ಕಪ್ಪ ಬಂತು ಅಂತಂದರೆ ನನಗೂ ಡೌಟ್ ಆಯಿತು ಫಸ್ಟು. ಇದೇನಪ್ಪ ಅಂದರೆ ನಾನು ಸ್ಪೇಸ್ ಕೊಟ್ಟಿದ್ದೆ, ಅದೇ ನಿಮಗೆ ಸ್ಪೇಸ್ ಕೊಟ್ಟಿದ್ದೆ ಒಂದು, ಇನ್ನೊಂದು ಗಾಡಿ ನಂಬರ್ನು ಕೂಡ ತಪ್ಪಾಗಿ ಹೊಡೆದಿದ್ದೆ. ಅಂದರೆ ನಂದು ಲಾಸ್ಟ್ ನಂಬರು ಏನಿದೆ ಅದರಲ್ಲಿ ಲಾಸ್ಟ್ ನಂಬರಲ್ಲಿ 7281 ಹೊಡಿಬೇಕಾಯ್ತು, ನಾನು 7381 ಹೊಡೆದಿದ್ದೆ. ಅದರಿಂದ ತಗೊಳ್ಳಿಲ್ಲ. ಮತ್ತೆ ಡಾಕ್ಯುಮೆಂಟ್ಸ್ ನೋಡಿ ನಾನು ಮತ್ತೆ ಅದನ್ನು ಇದು ಮಾಡಿದೆ, ನೋಡ್ಕೊಂಡು ಮತ್ತೆ ಟೈಪ್ ಮಾಡಿದೆ. ನೋಡಿ ನೋಡ್ತಾ ಇದ್ದೀನಿ. ಅದನ್ನು ಮತ್ತೆ ನಾನು ರಿಮೂವ್ ಮಾಡಿ ಮತ್ತೆ ಹೊಸ್ದಾಗಿ ನೋಡಿ 2 ಹೊಡೆಯೋ ಜಾಗದಲ್ಲಿ 3 ಹೊಡೆದಿದ್ದೆ. ಮತ್ತೆ ಕ್ಲಿಕ್ ಮಾಡಿದೆ, ಬಟ್ ಮತ್ತೂ ತಗೊಳ್ಳಿಲ್ಲ ಅದು, ಮತ್ತೂ ಅದೇ ರೀತಿ ತೋರಿಸ್ತು. ಏನಕ್ಕಪ್ಪ ಅಂತಂದರೆ ನಾನು ಅದೇ ಹೇಳಿದ್ನಲ್ಲ ನಿಮಗೆ ಸ್ಪೇಸ್ ಕೊಡಬಾರ್ದು ಅಂತ, ಸ್ಪೇಸ್ ಕೊಟ್ಬಿಟ್ಟಿದ್ದೆ ನಾನು. ಮತ್ತೆ ಅದೇ ರೀತಿ ತೋರಿಸ್ತು ಅದು. ಆಮೇಲೆ ನಾನು ಇದೇನಕ್ಕೆ ಈ ಥರ ಪ್ರಾಬ್ಲಮ್ ಐತೆ ಅಂತ ನೋಡಿದಾಗ ಸ್ಪೇಸ್ ಇತ್ತು. ಆ ಸ್ಪೇಸ್ನ ನಾನು ರಿಮೂವ್ ಮಾಡಿದೆ, ಅಂದರೆ ಪಕ್ಕಕ್ಕೆ ತಗೊಂಡೆ. ಪಕ್ಕಕ್ಕೆ ತಗೊಂಡ ತಕ್ಷಣವೇ ಅದು ಮತ್ತೆ ಕಂಟಿನ್ಯೂ ಆಯಿತು. ನೋಡಿ ಇವಾಗ ಪಕ್ಕಕ್ಕೆ ತಗೋತೀನಿ ನೋಡಿ, ಮತ್ತೆ ಅದೇ ಥರ ತೋರಿಸ್ತಾ ಇದೆ ಅದು. ಅದಕ್ಕೆ ನಾನೇನು ಮಾಡಿದೆ, ಅದನ್ನು ಹೋಗ್ಬಿಟ್ಟು ನೋಡಿ ಸ್ಪೇಸ್ ರಿಮೂವ್ ಮಾಡ್ತೀನಿ. ನೋಡಿ ಇದು ಸ್ಪೇಸು, ನೋಡಿ ಸ್ಪೇಸ್ ರಿಮೂವ್ ಆಯಿತು. ಸ್ಪೇಸ್ ಯಾವಾಗ ರಿಮೂವ್ ಆಯಿತೋ, ರಿಮೂವ್ ಆದ ತಕ್ಷಣವೇ ಅದು ಹೊರ್ಟೋಯ್ತು, ಬರಲಿಲ್ಲ. ನೋಡಿ ಸ್ಪೇಸ್ ರಿಮೂವ್ ಆಯಿತು. ಈಗ ನೆಕ್ಸ್ಟ್ ಪೇಜ್ ಕೊಟ್ಟೆ, ನೆಕ್ಸ್ಟ್ ಪೇಜು ಕೊಡ್ತಾಯಿದ್ದೀನಿ ನೋಡಿ. ನೆಕ್ಸ್ಟ್ ಪೇಜಿಗೆ ಈಗ ಓಕೆ ಮಾಡ್ತೀನಿ. ನೆಕ್ಸ್ಟಿಗೆ ಓಕೆ ಮಾಡಿದ ತಕ್ಷಣ ನೋಡಿ ಈ ಥರ ಒಂದು, ಅಂದರೆ ಇದೇನಿಲ್ಲ, ಅದು ಏನು ಇದು ತೋರಿಸ್ತಾ ಇಲ್ಲ. ಯಾವ ರೀತಿ ನಿಮ್ಮದು ಪ್ಲೀಸ್ ಅಂದರೆ ಇದು HSRP number plate ಆದ್ದರಿಂದ ನೀವು ಸ್ವಲ್ಪ ಹುಷಾರಾಗಿ ನೋಡಿಕೊಂಡು ನಿಮ್ಮ ಲೊಕೇಶನ್ನು ಮತ್ತು ಅಮೌಂಟು ಇದೆಲ್ಲನೂ ಟೈಪ್ ಮಾಡಿ ಅಂತ ಅವರು ಒಂದು ಇದು ಕೊಡ್ತಾಯಿದ್ದಾರೆ, ನಮಗೊಂದು ಎಚ್ಚರಿಕೆ ಕೊಡ್ತಾಯಿದ್ದಾರೆ. ಅದರಿಂದ ಅದು ಎಚ್ಚರಿಕೆ ಓಕೆ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಆಗಲಿ ಅಂತ ಅಂದ್ಬಿಟ್ಟು ಅದು ಓಕೆ ಮಾಡಿದೆ. ಓಕೆ ಮಾಡಿದ್ಮೇಲೆ ಈ ಥರ ಬರುತ್ತೆ ನೋಡಿ. ಓಕೆ ಮಾಡಿದೆ. ಈಗ ನೀವು ಓಕೆ ಆದಮೇಲೆ ಮತ್ತೆ ನಿಮ್ಮದು ಸಿಟಿ ಯಾವುದು ಅಂತ ಕೇಳುತ್ತೆ. ಅದೇ ಮಾಮೂಲಿ ಹೇಳೋದಲ್ಲ, ಬೆಂಗಳೂರು, ಮೈಸೂರು ಯಾವುದು ಅಂತ ಕೇಳುತ್ತೆ. ಅದಕ್ಕೆ ಹೊಡೆದೆ ನಾನು ಬೆಂಗಳೂರು ಅಂತ ಹೊಡೆದೆ. ಆಲ್ರೆಡಿ ನಾನು ಬೆಂಗಳೂರಲ್ಲಿ ಇರೋದು, ಅದಕ್ಕೋಸ್ಕರ ನಾನು ಬೆಂಗಳೂರೇ ಟೈಪ್ ಮಾಡಿದೆ. ಮತ್ತು ಇದು ಫೆಬ್ರವರಿ ಮಾರ್ಚ್ ಏನಪ್ಪ ಅಂದರೆ ನಿಮಗೆ ಯಾವ ತಿಂಗಳಲ್ಲಿ ಬೇಕು HSRP plate ಅಂತ. HSRP plate ನಿಮ್ಗೆ ಯಾವಾಗ ಫೆಬ್ರವರಿಲಿ ಬೇಕಾ ಮಾರ್ಚಲ್ಲಿ ಬೇಕಾ ಅಂದರೆ, ನಾನು ಫಸ್ಟು ಫೆಬ್ರವರಿ ಚೆಕ್ ಮಾಡಿದೆ, ಬಟ್ ಬೇಡ ಅಂತ ಅಂದ್ಬಿಟ್ಟು ಆಮೇಲೆ ಮಾರ್ಚ್ಗೆ ಕ್ಲಿಕ್ ಮಾಡ್ಕೊಂಡೆ. ನೋಡಿ, ಇದು ಫಸ್ಟು ಫೆಬ್ರವರಿ, ಬಟ್ ಆಮೇಲೆ ನಾನು ಫೆಬ್ರವರಿ ಬೇಡ ಅಂತ ನೋಡಿ ಇಷ್ಟು ಇದೇನಪ್ಪ ಅಂದರೆ ಇವು ಏಜೆನ್ಸಿ ನಂಬರ್ಗಳು, ಏಜೆನ್ಸಿದು ಅಡ್ರೆಸ್ಗಳು ಯಾವುದು ನಿಮ್ಮದು ಈ ಟೂ ವೀಲರು ತ್ರೀ ವೀಲರು ಏಜೆನ್ಸಿಗಳು ಯಾವಿದ್ದಾವೆ. ನಿಮಗೆ ನಂಬರ್ ಪ್ಲೇಟ್ ಬುಕ್ ಮಾಡಿದ್ರೆ ನಿಮಗೆ ಡೈರೆಕ್ಟಾಗಿ ನಿಮ್ಮ ಮನೆಗೆ, ನಿಮ್ಮ ಮನೆ ಅಡ್ರೆಸ್ಸಿಗೆ ಬರೋಲ್ಲ ಅದು. ಯಾವುದು ಏಜೆನ್ಸಿಗಳು ಇರ್ತವೆ, ನಿಮ್ಮ ನಿಯರೆಸ್ಟು ಏಜೆನ್ಸಿಗಳು ಯಾವ್ದು ಇರ್ತವೆ ಆ ಏಜೆನ್ಸಿಗಳು ಅಡ್ರೆಸ್ಗೆ ಅವ್ರು ಕೊಡಬೇಕಾಗುತ್ತೆ. ಆ ಏಜೆನ್ಸಿ ಅಡ್ರೆಸ್ನ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಯಾಕೆ ಕ್ಲಿಕ್ ಮಾಡ್ಕೊಂಡ್ರೆ ಅಲ್ಲಿಗೆ ಬರುತ್ತೆ ಅದು. ಯಾಕಂದರೆ ಅವರು ನಿಮಗೆ ಯಾಕೆ ನಂಬರ್ ಪ್ಲೇಟ್ ಕೊಡಲ್ಲ ಅಂದರೆ, ಅದು ಈಗ ಬರ್ತಾ ಇರೋ HSRP number plate nut bolt system ಇರೋಲ್ಲ, ಲಾಕಿಂಗ್ ಸಿಸ್ಟಮ್ ಇರುತ್ತೆ. ಲಾಕಿಂಗ್ ಸಿಸ್ಟಮ್ ಅಂದರೆ ಒಂದು ಸತಿ ಅದನ್ನು ಪ್ರೆಸ್ ಮಾಡ್ತು ಅಂದರೆ ನಟ್ಟು ಬೋಲ್ಟ್ನ ಮತ್ತೆ ಅದನ್ನು ನೀವು ತೆಗಿಯೋಕ್ಕಾಗಲ್ಲ. ಅದನ್ನು ಅದಕ್ಕೆ ನಿಮ್ಮ ಕೈಲಿ ಫಿಟ್ ಮಾಡ್ಕೊಳಕ್ಕಾಗಲ್ಲ, ಮನೆಯಲ್ಲಿ ನಿಮ್ಮ ಕೈಲಿ ಮನೆಯಲ್ಲಿ ಫಿಟ್ ಮಾಡ್ಕೊಳಕ್ಕಾಗಲ್ಲ. ಅದರಿಂದ ಅದನ್ನು ಯಾವ್ದಾದ್ರು ಏಜೆನ್ಸಿಗೆ ಕೊಟ್ಟು ಅವರು ಅವ್ರ ಕೈಲಿ ಫಿಟ್ ಮಾಡಿಸ್ತಾರೆ ಅಷ್ಟೇ, ನಿಮ್ಮ ಮನೇಲಿ ಫಿಟ್ ಮಾಡೋಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ. ಈ ಥರ ನಿಯರಾಗಿ ನಿಮ್ಗೆ ಯಾವುದಿರ್ತದೆ ಏಜೆನ್ಸಿ ಅಂದರೆ ಟೂ ವೀಲರ್ ಏಜೆನ್ಸಿಗಳು ಯಾವ್ದು ಇರ್ತದೆ ನಿಯರಾಗಿ ನೀವು ಅಲ್ಲಿ ಯಾವ್ದಾದ್ರು ಒಂದು ಆಪ್ಷನ್ನ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡಾದಮೇಲೆ ನಿಮಗೆ ಅದು ಆ ಏಜೆನ್ಸಿಗೆ ನಿಮ್ಮದು ನಂಬರ್ ಪ್ಲೇಟ್ ಬಂದಿರುತ್ತೆ. ಆ ಏಜೆನ್ಸಿಗೆ ನಂಬರ್ ಪ್ಲೇಟ್ ಬರ್ತದೆ. ಆ ನಂಬರ್ ಪ್ಲೇಟ್ ಏಜೆನ್ಸಿಗೆ ಬಂದಾಗ ನೀವು ಆ ಏಜೆನ್ಸಿಗೆ ಹೋಗಿ ನೀವು ಆ ನಂಬರ್ ಪ್ಲೇಟ್ನ ಫಿಟ್ ಮಾಡಿಸ್ಕೋಬೇಕು. ಫಿಟ್ ಮಾಡ್ಕೊಂಡು ಒಂದು 50-100 ಕೇಳ್ತಾರೆ ಅನಿಸುತ್ತೆ, ಕೊಟ್ಬಿಟ್ಟು ಫಿಟ್ ಮಾಡ್ಸ್ಕೊಂಡು ಬರ್ಬೇಕಷ್ಟೇ. ಯಾಕಂದರೆ ಒಂದು ಸರಿ ಅಲ್ವಾ, ಅವ್ರೇನು ಪದೇ ಪದೇ ಕೇಳಲ್ಲ. ನಿಮಗೆ ನಿಯರಾಗಿ ಯಾವ್ದು ಇರ್ತದೆ ಅದನ್ನು ನಿಮ್ಮ ಏಜೆನ್ಸಿನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಅಲ್ಲಿಂದ ನೀವು ನಂಬರ್ ಪ್ಲೇಟ್ನ ಹಾಕಿಸ್ಕೋಬೋದು. ನಾನು ಅದಕ್ಕೆ ಫೆಬ್ರವರಿ ನೋಡಿದೆ, ಫೆಬ್ರವರಿಲಿ ಬೇಡ, ಇನ್ನೂ ಒಂದು ತಿಂಗಳು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ನಾನು ಮಾರ್ಚಿಗೆ ಹಾಕೊಂಡೆ. ನೋಡಿ, ಈಗ ಮಾರ್ಚ್ ಕ್ಲಿಕ್ ಮಾಡ್ತೀನಿ. ನೋಡಿದೆ ಯಾವ್ದು ಹತ್ರದಲ್ಲಿದೆ ಅಂತ. ನಮಗೆ ಯಲಹಂಕ ನಿಯರೆಸ್ಟ್ ಇರುತ್ತೆ, ಅದಕ್ಕೆ ನಾನೇನು ಮಾಡಿದೆ, ಮಾರ್ಚ್ಗೆ ಹಾಕೊಂಡು ಯಲಹಂಕ ಯಾವುದಿದೆ ನೋಡಿದೆ. ಯಲಹಂಕದಲ್ಲಿ ಒಂದು ಸಿಕ್ತು, ಹೇಮಂತ್ ಮೋಟಾರ್ಸ್ ಅಂತಿದೆ ನೋಡಿ, ಹೇಮಂತ್ ಮೋಟಾರ್ಸ್. ಅದ್ರ ಮೇಲೆ ಕ್ಲಿಕ್ ಮಾಡಿದೆ. ಹೇಮಂತ್ ಮೋಟಾರ್ಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣವೇ ತಗೊಳ್ತು ಅದು. ಒಂದು ಕಡೆ ಚೆಕ್ ಮಾಡ್ಕೊಂಡು ನೋಡಿ ನಿಮ್ದು ಯಾವ್ಯಾವ ಏರಿಯಾ ಎಲ್ಲೆಲ್ಲಿದೆ ಏನು ಅಂತ ನೋಡ್ಕೊಳ್ಳಿ. ನೋಡ್ಕೊಂಡು ನಿಮ್ಮದು ಎಲ್ಲಿ ಏಜೆನ್ಸಿ ನಿಮಗೆ ನಿಯರ್ ಅಂತ ಅನಿಸುತ್ತೆ, ಆ ನಿಯರೆನ್ಸ್ ಏಜೆನ್ಸಿಗೆ ಕ್ಲಿಕ್ ಮಾಡಿ, ಏಜೆನ್ಸಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊತು ಅಂದರೆ ನಿಮಗೆ ಡೈರೆಕ್ಟಾಗಿ ಅದು ಅಲ್ಲಿಗೆ ತಗೊಂಡೋಗುತ್ತೆ. ನೋಡಿ, ನಾ ಇದು ಹೇಮಂತ್ ಮೋಟಾರ್ಸ್ ಅಂತಿದೆ, ಹೇಮಂತ್ ಮೋಟಾರ್ಸ್ ಮೇಲೆ ಕ್ಲಿಕ್ ಮಾಡಿದೆ. ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಈ ಥರ ಡೇಟು ಮತ್ತು ಟೈಮಿಂಗ್ ಓಪನ್ ಆಗುತ್ತೆ. ಏನಕ್ಕಪ್ಪ ಅಂದರೆ ಡೇಟು ಅಂದರೆ ನೀವು ಯಾವ ಡೇಟಿಗೆ ಫಿಕ್ಸ್ ಮಾಡಿಸ್ತೀರಾ ಅನ್ನೋದು ಒಟ್ಟಿಗೆ ತಗೊಬಿಡ್ಬೇಕು ನೀವು. ನಾನು 16ನೇ ತಾರೀಕು, ಸಂಡೇ ಅಂತೂ ಇರೋಲ್ಲ, ಸಂಡೇ ಅವ್ರಿಗೂ ರಜಾ ಅಲ್ವಾ, ಅದಕ್ಕೆ ನಾನು ಸಂಡೇ ನೋಡಿದೆ ನಾನು ರಜೆ ಇರ್ತೀನಿ ಕೆಲಸಕ್ಕೆ ಅಂದ್ಬಿಟ್ಟು. ಬಟ್ ಅದು ನಾನು ರಜೆ ಇದ್ದರೆ ಅವರು ಶನಿವಾರ ಇದು ಸಂಡೇ ರಜೆ ಇರ್ತಾರೆ. ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಸಾಟರ್ಡೇ ಕ್ಲಿಕ್ ಮಾಡ್ಕೊಂಡೆ 16ನೇ ತಾರೀಕು. ಸಾಟರ್ಡೇ 16ನೇ ತಾರೀಕು ಕ್ಲಿಕ್ ಮಾಡಿದೆ. ಕ್ಲಿಕ್ ಮಾಡಿದ ತಕ್ಷಣವೇ ಟೈಮಿಂಗೂ ಬಂತು. ಟೈಮಿಂಗು ಬೆಳಗ್ಗೆ 10 ಗಂಟೆ ಅಂತ ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಅದನ್ನು ನಾನು ಬೆಳಗ್ಗೆ 10 ಗಂಟೆ ಕ್ಲಿಕ್ ಮಾಡ್ಕೊಂಡೆ. ನೋಡಿ, ಇದು ಫಸ್ಟು ಡೇಟ್ ಕ್ಲಿಕ್ ಮಾಡ್ಕೋಬೇಕು. ಡೇಟ್ 16ನೇ ತಾರೀಕು ಕ್ಲಿಕ್ ಮಾಡ್ತೀನಿ ಈಗ. ನೋಡಿ, ಈ ಥರ ಡೇಟು 16ನೇ ತಾರೀಕು ಕ್ಲಿಕ್ ಮಾಡಬೇಕು. 16ನೇ ತಾರೀಕು ಡೇಟ್ ಕ್ಲಿಕ್ ಮಾಡ್ತೀನಿ. 16ನೇ ತಾರೀಕು ನಾನು ಕ್ಲಿಕ್ ಮಾಡಿರೋ ಡೇಟು ನೋಡ್ಕೊಳ್ಳಿ, ಹಂಗೇ ಕ್ಲಿಕ್ ಮಾಡ್ತೀನಿ. ಬಟ್ ಯಾಕೆ ನಿಮಗೆ ಇಷ್ಟು ನಿಧಾನ ಇದು ಮಾಡ್ತಿದ್ದೀನಿ ಅಂತಂದರೆ ಇದು ನಿಮಗೂ ಗೊತ್ತಾಗಲಿ ಅಂತ ಅಂದ್ಬಿಟ್ಟು. ಆಮೇಲೆ ಡೇಟು ನನ್ನ ಕನ್ಫರ್ಮೇಷನ್ ಗೊತ್ತಾಗಬೇಕಾಗೈತಲ್ವ, ನಾನು ಸ್ವಲ್ಪ ಕ್ಯಾಲೆಂಡ್ರ್ ನೋಡ್ಕೊಂಡು ಕ್ಯಾಲೆಂಡ್ರ್ ನೋಡ್ತಾಯಿದ್ದೆ. ಕ್ಯಾಲೆಂಡ್ರು ಯಾವ ಡೇಟ್ಗೆ ನನಗೆ ಸರಿ ಹೋಗುತ್ತೆ, ಹೊಂದಾಣಿಕೆ ಆಗುತ್ತೆ ಅಂತ ಅಂದ್ಬಿಟ್ಟು ಕ್ಯಾಲೆಂಡ್ರ್ ನೋಡಿದೆ. ಮಾರ್ಚ್ ತನಕ ಕ್ಯಾಲೆಂಡ್ರ್ ನೋಡಿದ್ಮೇಲೆ ಮಾರ್ಚಲ್ಲಿ 16ನೇ ತಾರೀಕು ಸ್ಯಾಟರ್ಡೆ ಬೀಳುತ್ತೆ. ಆ ಸ್ಯಾಟರ್ಡೇನೇ ಬುಕ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಏನು ಮಾಡಿದೆ, 16ನೇ ತಾರೀಕಿಗೆ ಬುಕ್ ಮಾಡಿದೆ. 16ನೇ ತಾರೀಕು ಕ್ಲಿಕ್ ಮಾಡ್ತೀನಿ. ಅದಕ್ಕೆ ಸ್ವಲ್ಪ ನಾನು ಕ್ಯಾಲೆಂಡ್ರ್ ನೋಡ್ತಾಯಿದ್ದೆ. ಕ್ಯಾಲೆಂಡ್ರ್ ನೋಡ್ತಾ ಇದ್ದದಕ್ಕೆ ನನಗೆ, ಯಾಕೆಂದರೆ ಕ್ಯಾಲೆಂಡ್ರ್ ನೋಡಲೇಬೇಕು, ಸುಮ್ಮನೆ ನಾವು ಅರ್ಜೆಂಟಾಗಿ ಕ್ಲಿಕ್ ಮಾಡಿಬಿಟ್ರೆ ಅದು ಆಗಲ್ಲ. ನೋಡಿ, 16ನೇ ತಾರೀಕು ಕ್ಲಿಕ್ ಮಾಡಿದೆ. ಕ್ಲಿಕ್ ಮಾಡಿದ ತಕ್ಷಣ ಡೇಟ್ ತೋರಿಸ್ತಾ ಇದೆ, ಅದು 16/3/2024. ಜೊತೆಗೆ ಟೈಮಿಂಗ್ ಯಾವುದು ಅಂತ ಕೇಳ್ತಾ ಇದೆ. ಬೆಳಗ್ಗೆ 10 ಗಂಟೆ AM ಅಂತ ಹೊಡೆದೆ. ಯಾಕೆಂದರೆ ನಾನು ಕೆಲ್ಸಕ್ಕೆ ಹೋಗ್ಬೇಕಲ್ವ, 10 ಗಂಟೆಗೆ ಹೋಯ್ತಾ ಅಂದರೆ ಒಂದು 1 ಅವರೆಲ್ಲ ಬಂದುಬಿಡ್ಬೋದು, 11 ಗಂಟೆ ಹೊತ್ತಿಗೆಲ್ಲ. ಹಾಗಾಗಿ ನಾನು ಬೆಳಗ್ಗೆ 10 ಗಂಟೆ ಅಂತ ಅಂದ್ಬಿಟ್ಟು ಕ್ಲಿಕ್ ಮಾಡಿದೆ. ತಗೋತು 10 ಗಂಟೆ ಅಂತ ಅಂದ ತಕ್ಷಣ ತಗೋತದೆ. ತಗೊಂಡಾದ್ಮೇಲೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಈ ಥರ ಪೇಜ್ ಓಪನ್ ಆದಾಗ ನಿಮ್ಮದು ಟೂ ವೀಲರ್ ಮೋಟರ್ ಸೈಕಲ್ ಅಂದರೆ ಗೇರ್ ಗಾಡಿ ಬರ್ತಲ್ಲ, ಆ ಗೇರ್ ಗಾಡಿನ ಅಥವಾ ಸ್ಕೂಟರ ಅಂತ ಕೇಳುತ್ತೆ. ನಂದು ಟೂ ವೀಲರ್ ಸ್ಕೂಟರು, ಅದಕ್ಕೆ ನಾನು ಟೂ ವೀಲರ್ ಸ್ಕೂಟರ್ ಅಂತ ಕ್ಲಿಕ್ ಮಾಡಿದೆ. ಅದು ನೋಡಿ, ಕ್ಲಿಕ್ ಮಾಡಿದ ತಕ್ಷಣ ತಗೋದು ಪ್ರೈವೇಟ್ ಅಂತ. ಅದು ಟೂ ವೀಲರ್ ಮೇಲೆ ಪ್ರೈವೇಟ್ ಆಟೋಮೆಟಿಕ್ ತಗೊಂಡಿರುತ್ತೆ. ಮತ್ತು ನಿಮ್ಮದು ಮಾಡಲ್ ನೇಮ್ ಏನಂತ ಹಾಕಬೇಕು ಅಂದರೆ, ಮಾಡಲ್ ನೇಮ್ ಅಂದರೆ ಅದೇ ನಿಮ್ಮ TVS company ಅಂದಾಗ TVS ಜುಪಿಟರಾ, TVS ಯಾವ್ಯಾವ TVS ಕಂಪ್ನಿಯವೇ ಸ್ಕೂಟಿನಲ್ಲೇ ಬೇಜಾನು ಮಾಡಲ್ಗಳಿರ್ತಾವಲ್ಲ, ಅದ್ರಲ್ಲಿ ಮಾಡಲ್ ಯಾವುದು ನಿಮ್ಮದು ಅಂತ ಕೇಳಿದ್ರು. ಜೊತೆಗೆ ಕೆಳಗಡೆ ನೋಡಿ ಅಮೌಂಟು ಬಂದಿದೆ, 526 ರೂಪಾಯಿ 999 ಪೈಸಾ. ಅಂದರೆ ಒಂದು 530 ರೂಪಾಯಿ ಸಮಥಿಂಗ್, 530 ರೂಪಾಯಿ ಆಗುತ್ತೆ ಅಷ್ಟೇ. ನೋಡಿ, ಈಗ ಮಾಡಲ್ ನೇಮು ಕ್ಲಿಕ್ ಮಾಡ್ತಾಯಿದ್ದೀನಿ. ಮಾಡಲ್ ಯಾವುದು ನಂದು TVS Jupiter ಅಂತ, ಅದಕ್ಕೆ TVS Jupiter ಅಂತ ಹೊಡಿತಾ ಇದ್ದೀನಿ. ಅಲ್ಲಿ ಕೆಳಗಡೆ ಟೋಟಲ್ ಅಮೌಂಟು ಅಂತಲೂ ತೋರಿಸ್ತಾ ಇದೆ ಆಲ್ರೆಡಿ. ಟೋಟಲ್ ಅಮೌಂಟ್ನು ಹೊಡೆದ ತಕ್ಷಣವೇ ಅದು ತಗೊಳುತ್ತೆ. TVS Jupiter, TVS Jupiter ಅಂತಲೇ ಹೊಡೆದೆ ನಾನು. ಕೆಳಗಡೆ ಜುಪಿಟರ್ ಅಂತ ಬಂದಿರುತ್ತೆ. ಆ ಜುಪಿಟರ್ ಅಂತ ಕೊಟ್ಟೆ. ಕೊಟ್ಬಿಟ್ಟು ನೆಕ್ಸ್ಟ್ ಪೇಜು ಕೊಡಬೇಕು. TVS Jupiter TVS Jupiter ಅಂತ ಕರೆಕ್ಟಾಗಿ ಹೊಡೀರಿ. ಯಾಕೆಂದರೆ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದ್ರೂ ಅದು ಸಿಸ್ಟಮು ತಗೊಳ್ಳಲ್ಲ. ಯಾಕೆಂದರೆ ಗೊತ್ತಲ್ಲ, ನಾವು ಮಿಸ್ಟೇಕ್ ಮಾಡಿದ್ರೂ ಸಿಸ್ಟಮು ಮಿಸ್ಟೇಕ್ ಮಾಡೋಲ್ಲ ಯಾವುದೇ ಕಾರಣಕ್ಕೂ. ಅದು ಅದ್ರದ್ದು ಪ್ರಕಾರನೇ ಹೋಗ್ತಾ ಇರುತ್ತೆ. ಅದಾದಮೇಲೆ ಲಾಸ್ಟಲ್ಲಿ ನೋಡಿ ಈ ಥರ ಬರುತ್ತೆ. ನೇಮು ನಿಮ್ಮದು ಫಸ್ಟ್ ನೇಮು, ಲಾಸ್ಟ್ ನೇಮು ಮತ್ತು ಅಡ್ರೆಸ್ಸು ಎಲ್ಲನೂ ಟೈಪ್ ಮಾಡಬೇಕು. ನೋಡಿ, ನೀವು ಲಾಸ್ಟ್ ನೇಮ್ ಟೈಪ್ ಮಾಡಿಲ್ಲ ಅಂದರೆ ಆಟೋಮೆಟಿಕ್ಕಾಗಿ ಅದೇ ತಗೊಳುತ್ತೆ. ಮತ್ತು ನಿಮ್ಮದು 10 ಡಿಜಿಟ್ ಮೊಬೈಲ್ ನಂಬರು ಅದನ್ನು ಟೈಪ್ ಮಾಡಬೇಕು. 10 ಡಿಜಿಟ್ ಮೊಬೈಲ್ ನಂಬರು, ಈ ಮೊಬೈಲ್ ನಂಬರು ಟೈಪ್ ಮಾಡ್ತೀನಿ. ಮೊಬೈಲ್ ನಂಬರು ಟೈಪ್ ಮಾಡಬೇಕು. ಮೊಬೈಲ್ ನಂಬರ್ ಟೈಪ್ ಮಾಡಾದಮೇಲೆ ಮೊಬೈಲ್ ನಂಬರ್ ಟೈಪ್ ಆಯಿತು. ಈಗ ಇಮೇಲ್ ಹೊಡಿತಿದ್ದೀನಿ. ಇಮೇಲ್ ಹೊಡಿತಿದ್ದಂಗೆ ಪೂರ್ತಿ ಎಲ್ಲ A to Z ಅದೇ ತಗೊಳುತ್ತೆ. ಅಡ್ರೆಸ್ ಯಾವುದು, ನಿಮ್ಮದು ಪಿನ್ ಕೋಡ್ ಯಾವುದು ಎಲ್ಲ ತಗೊಳುತ್ತೆ. ಲಾಸ್ಟಲ್ಲಿ ಒಂದು ಕ್ಯಾಪ್ಚಾ ಕಳಿಸ್ತಾರೆ. ಅದೇ ಮಾಮೂಲಿ ಅಲ್ಲಿ ಅವ್ರು ಯಾವ ರೀತಿ ಕಳಿಸಿರ್ತಾರೋ ಅದೇ ರೀತಿ ಟೈಪ್ ಮಾಡಿಬಿಟ್ಟು ನಾವು ವೆರಿಫಿಕೆ ಕಳಿಸ್ಬೇಕು. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, MPHCZ ಅಂತ ಕೊಟ್ಟಿದ್ದರು. ಅದನ್ನು ಟೈಪ್ ಮಾಡಿದೆ ನಾನು. MPHCZ type ಮಾಡ್ತಾಯಿದ್ದೀನಿ. MPHCZ ಅದನ್ನು ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನೆಕ್ಸ್ಟು ವೆರಿಫೈ ಡೀಟೇಲ್ ಅಂತ ಕೊಡಬೇಕು. ವೆರಿಫೈ ಡೀಟೇಲ್ ಅಂತ ಕೊಟ್ಟ ತಕ್ಷಣವೇ ಪೂರ್ತಿ ನಾವು ಏನೇನು ಟೈಪ್ ಮಾಡಿದ್ವಿ A to Z ಎಲ್ಲ ನಮ್ಗೆ ಡೀಟೇಲ್ ಕಾಣಿಸುತ್ತೆ. ನೋಡಿ, ಈಗ ಟೈಪ್ ಮಾಡ್ತಾ ಇದ್ದೀನಿ ನಾನು. ನೋಡಿ, ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಅಂದರೆ ವೆರಿಫೈ ಡೀಟೇಲ್ ಅಂದರೆ ನಿಮ್ಮದು ಗಾಡಿ ನಂಬರ್ ಏನು, ಮತ್ತು ನಿಮ್ಮದು ಸ್ಕೂಟ್ರಾ, ಟೂ ವೀಲರಾ, ಪ್ರೈವೇಟಾ, ಮತ್ತು ಯಾವ ಡೇಟಲ್ಲಿ ರಿಜಿಸ್ಟ್ರೇಷನ್ ಆಗಿರೋದು, ನಿಮ್ಮ ಹೆಸರೇನು, ನಿಮ್ಮ ಮೊಬೈಲ್ ನಂಬರ್ ಏನು, ಮತ್ತು ನಿಮ್ಮದು ಮೇಲ್ ಏನು, ಮತ್ತು ನೀವು ಕ್ಲಿಕ್ ಮಾಡಿ ಆಯ್ಕೆ ಮಾಡ್ಕೊಂಡಿರೋ ಶೋರೂಮ್ ಯಾವುದು, ಮತ್ತು ಯಾವ ಡೇಟು, ಯಾವ ಟೈಮಿಂಗು, ಯಾವ ಊರು, ಆಮೇಲೆ ನಿಮ್ಮ ಅಡ್ರೆಸ್ ಏನು, ಮತ್ತು ಪಿನ್ ಕೋಡ್ ಏನು, ಮತ್ತು ಅಮೌಂಟ್ ಎಷ್ಟು, ಟೋಟಲ್ ಇಷ್ಟೂ ಬರುತ್ತೆ. ಇಷ್ಟು ಬಂದಮೇಲೆ ಕೆಳಗಡೆ ನಂಬರ್ ಪ್ಲೇಟು ಕೂಡ ಬಂದಿರುತ್ತೆ. ನಂಬರ್ ಪ್ಲೇಟು ಬಂದಿರುತ್ತೆ. ಆ ನಂಬರ್ ಪ್ಲೇಟು ಯಾವ ಥರ ಇದೆ ಅಂತ ಬಂದಿರುತ್ತೆ. ಅದು ಎರಡು ಪ್ಲೇಟ್ಗಳು ಬಂದಿರ್ತವೆ. ಅಂದರೆ ಅದೇ ಪ್ಲೇಟ್ಗಳ ಮೇಲೆ ನಿಮ್ಮದು ಪ್ರೆಸ್ಸಿಂಗ್ ಆಗೋದು ಅಂತ ತೋರ್ಸೋಕ್ಕೆ ಬಂದಿರುತ್ತೆ. ಇದನ್ನು ಕ್ಲಿಕ್ ಮಾಡಿ ಲಾಸ್ಟಲ್ಲಿ ಗೆಟ್ OTP ಅಂತಿದೆಯಲ್ಲ, ಆ OTP ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಅಲ್ಲಿ ಏನು ಡೀಟೇಲ್ಸ್ ಸರಿ ಇಲ್ಲ ಅಂತಂದರೆ ಕ್ಲೋಸ್ ಮಾಡಿರಿ. ಡೇಟ್ ನೀವು ಕ್ಲಿಕ್ ಮಾಡಿರೋ, ಟೈಪ್ ಮಾಡಿರೋದು ಎಲ್ಲ ಡೀಟೇಲು ಕರೆಕ್ಟಾಗಿದೆ ಅಂದರೆ ಗೆಟ್ the OTP ಅಂತ ಕ್ಲಿಕ್ ಮಾಡಿ. OTP ನಿಮ್ಮ ಮೊಬೈಲ್ ನಂಬರ್ ಬರುತ್ತೆ. ಅಲ್ಲಿ ಏನು ನಂಬರ್ ಕೊಟ್ಟಿರ್ತೀರ ಅದಕ್ಕೊಂದು OTP ಬರುತ್ತೆ. OTPನ ಎಂಟ್ರಿ ಮಾಡಬೇಕು. ನಿಮ್ಮದು OTPನ ಈಗ ಎಂಟ್ರಿ ಮಾಡ್ತೀನಿ. OTPನ ಎಂಟ್ರಿ ಮಾಡ್ಕೊತೀನಿ ಈಗ ನೋಡ್ಕೊಳ್ಳಿ. OTPನ ಎಂಟ್ರಿ ಮಾಡ್ತಾಯಿದ್ದೀನಿ. OTP already ಬಂದಿದೆ, ಅದನ್ನು ಹಾಕಿ ವೆರಿಫೈ ಮಾಡ್ಕೋಬೇಕು. OTP click ಮಾಡ್ತಾ ಇದ್ದಂಗೆ ತಗೊಳುತ್ತೆ.
ನೋಡಿ, OTP click ಮಾಡ್ತಾ ಇದ್ದೀನಿ. ಸ್ವಲ್ಪ ನಿಧಾನಕ್ಕೆ ತೋರಿಸಿದ್ದೀನಿ, ಬಟ್ ನೀವು ಇದೇ ಇಷ್ಟೊಂದು ನಿಧಾನ ಇದೆ ವೀಡಿಯೋ ಅನ್ಕೋಬೇಡಿ, ಯಾಕೆಂದರೆ ಅದು ಡೀಟೇಲ್ಸ್ ಆಗಿರೋದ್ರಿಂದ ನಿಧಾನಕ್ಕೆ ತೋರಿಸ್ಬೇಕು. ಫಾಸ್ಟಾಗಿ ತೋರಿಸ್ಕೊಂಡು ಹೋಯ್ತು ನಿಮ್ಗೆ ಗೊತ್ತಾಗಲ್ಲ. ನೋಡಿ, ಹೊಡೆದೆ. ಹೊಡೆದ ತಕ್ಷಣವೇ ನಿಮಗೆ OTPನೇ ಹೊಡೆದ್ಬಿಟ್ಟು ವೆರಿಫೈ ಅಂತ ಕಳಿಸ್ಬೇಕು. ಕೊಟ್ಟ ತಕ್ಷಣ ನೋಡಿ ಈ ಥರ ಆಗುತ್ತೆ. ಪೇಮೆಂಟ್ಗೆ ಆಪ್ಷನ್ ಕೇಳುತ್ತೆ. ಅದು ಪೇಮೆಂಟ್ ಆಪ್ಷನ್ ಕೇಳಿದ ತಕ್ಷಣ ನೀವು ನೋಡಿ 526 ರೂಪಾಯಿ 99 ಪೈಸಾ ಹೊಡಿಬೇಕು. ನಿಮ್ಮದು UPIನಾರು ಮಾಡ್ಬೋದು, ವ್ಯಾಲೆಟಿಂದಾರು ಮಾಡ್ಬೋದು, ನೀವು ಎಲ್ಲಿಂದ ಬೇಕಾದ್ರೂ ಮಾಡ್ಬೋದು. ನಾನು UPI ಆಯ್ಕೆ ಮಾಡಿಕೊಂಡೆ. UPI ಆಯ್ಕೆ ಮಾಡ್ಕೊಂಡು ಫೋನ್ಪೇಗೆ ಹೊಡೆದೆ. ಫೋನ್ಪೇಗೆ ಓಕೆ ಕೊಟ್ಟ ತಕ್ಷಣ ಅದು ಇದನ್ನು ಕೇಳುತ್ತೆ, UPI ID ಕೇಳುತ್ತೆ. UPI ID ಅಲ್ಲಿ ಕಾಪಿ ಮಾಡ್ಕೋಬೇಕು ನೀವು ಹೋಗಿ. ನಿಮ್ಮದು ಗೂಗಲ್ ಪೇ ಇದು ಫೋನ್ಪೇ ಏನಿರುತ್ತೆ, ಫೋನ್ಪೇ ಕ್ಲಿಕ್ ಮಾಡ್ಕೊಳ್ಳಿ. ಅದರಲ್ಲಿ ನೀವು ರಿಸೀವ್ ಮನಿಗೆ ಹೋದಾಗ ನಿಮ್ಮದು ಸ್ಕ್ಯಾನರ್ ಬರುತ್ತಲ್ಲ, ರಿಸೀವ್ ಮನಿಗೆ ಹೋದಾಗ ಸ್ಕ್ಯಾನರ್ ಬರುತ್ತಲ್ಲ, ಅದ್ರ ಕೆಳಗಡೆ UPI ID ಅಂತ ಇರುತ್ತೆ. ಆ UPI ID ಪಕ್ಕದಲ್ಲೇ ಕಾಪಿ ಅಂತ ಇರುತ್ತೆ. ಕಾಪಿ ಮಾಡ್ಕೊಳ್ಳೋಕ್ಕೆ ಒಂದು ಆಪ್ಷನ್ ಇರುತ್ತೆ. ಅದು ಕ್ಲಿಕ್ ಮಾಡಿದ ತಕ್ಷಣ ಅದು ಕಾಪಿ ಆಗುತ್ತೆ. ಅದನ್ನು ತಂದು ಇಲ್ಲಿಗೆ ಪೇಸ್ಟ್ ಮಾಡ್ಬೇಕು ನೀವು. ನೋಡಿ, ಇದು UPI ID ಬೇರೆದು, ಇದು ಬೇಡ. ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ನನ್ನ ಇದಕ್ಕೆ ಹೋಗ್ತೀನಿ, ನನ್ನ ಪ್ರೊಫೈಲ್ಗೆ ಹೋಗ್ಬಿಟ್ಟು ಇಲ್ಲಿ ಕ್ಲಿಕ್ ಮಾಡ್ತೀನಿ. ನೋಡಿ, ರಿಸೀವ್ ಮನಿ ಇದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣವೇ ರಿಸೀವ್ ಮನಿ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈಗ ನೋಡಿ ಈ ಥರ ಓಪನ್ ಆಯ್ತಲ್ವ. ನೋಡಿ ಕೆಳಗಡೆ ಇದೆ ನೋಡಿ, UPI ID and number ಅಂತ ಇದೆ. ಇಲ್ಲಿ ಕೆಳಗಡೆ ಮ್ಯಾನೇಜರ್ನ ಕೆಳಗಡೆ ನೋಡಿ ಒಂದು ಪೇಪರ್ ಥರ ಇದೆ, ಅದು ಕಾಪಿ. ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ಕಾಪಿ ಆಗುತ್ತೆ. ಮತ್ತೆ ನೀವು ಅಲ್ಲಿಗೆ ಬಂದು ಅದನ್ನು ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಮಾಡಿ ವೆರಿಫೈ ಕೊಟ್ಟರೆ ಅದೇನಾಗುತ್ತೆ ನೋಡಿ, ಅಲ್ಲಿ ಬಂದು ಗ್ರೀನಲ್ಲಿ ಬಂದುಬಿಡುತ್ತೆ. ಗ್ರೀನಲ್ಲಿ ಮಂಜುನಾಥ್ ಎಮ್ ಅಂತ ಬಂತು, ವೆರಿಫೈಡ್ ಅಂತ ಬಂತಲ್ವ. ಅದು ಗ್ರೀನಲ್ಲಿ ಬಂದರೆ ಅದು ಕರೆಕ್ಟಾಗಿದೆ ಅಂತ, ರೆಡ್ಡಲ್ಲಿ ಬಂದರೆ ತಗೊಳ್ಳಲ್ಲ ಅದು. ಗ್ರೀನಲ್ಲಿ ಬಂತು ನಂದು. ಗ್ರೀನಲ್ಲಿ ಬಂದಾದಮೇಲೆ ನೋಡಿ ಈಗ ಮತ್ತೆ ನಾನೇನು ಮಾಡಿದೆ, ಅಲ್ಲಿಗೆ ಹೋಗ್ಬೇಕು. ಗ್ರೀನಲ್ಲಿ ಬಂದಾದಮೇಲೆ ಎಷ್ಟು ನಿಮಿಷ ಅಂತ ಟೈಮ್ ಕೊಡ್ತಾನೆ ಅವನು, ಅಷ್ಟು ನಿಮಿಷದಲ್ಲಿ ನಾವು ಚೆಕ್ ಅಂತ ಫೋನ್ಪೇಗೆ ಹೋಗ್ಬೇಕು. ಫೋನ್ಪೇಗೆ ಹೋದರೆ ಡೈರೆಕ್ಟಾಗಿ ಅದು ಬಂದಿರುತ್ತೆ ನಮಗೆ, ಪೇ ಮಾಡಿ ಅಂತ ಅಂದ್ಬಿಟ್ಟು ಫ್ರಂಟ್ ಪೇಜಲ್ಲೇ ಬಂದಿರುತ್ತೆ. ಅದಕ್ಕೆ ಪೇ ಅಂತ ಕ್ಲಿಕ್ ಮಾಡಿದ ತಕ್ಷಣವೇ ಪೇಮೆಂಟು. ಈಗ ಯಾಕದ್ಲಾಯಿತು ಅಂದರೆ ಇದು ಪೇಮೆಂಟ್ ಮಾಡ್ತಾಯಿದ್ದೀನಿ, ಕೋಡೆಲ್ಲ ಹೊಡಿಬೇಕಲ್ವಾ, ಅದಕ್ಕೋಸ್ಕರ ಅದು ನೋಡಿ ಕೋಡೆಲ್ಲ ಹೊಡೆದೆ. ಈಗ ಓಕೆ ಆಯಿತು ನೋಡಿ, ಪೇಮೆಂಟ್ ಸಕ್ಸಸ್ಫುಲ್. ಪೇಮೆಂಟ್ ಸಕ್ಸಸ್ಫುಲ್ಲಾಗಿ ಈ ಥರ ಡನ್ ಅಂತ ಬಂತು. ಡನ್ ಅಂತ ಬಂದಮೇಲೆ ನೋಡಿ ಲಾಸ್ಟಲ್ಲಿ ಮತ್ತೆ ನೋಡಿ ಈ ಥರ ಒಂದು ಫಿಟ್ಮೆಂಟ್ ಅಪಾರ್ಟ್ಮೆಂಟ್ ಅಂತ ಬರುತ್ತೆ. ಅಂದರೆ ಫಿಟ್ಟಿಂಗ್ ಮಾಡ್ಕೊಳ್ಳೋಕ್ಕೆ ನಿಮ್ಮದು ಎಲಿಜಿಬಿಲಿಟಿ ಆಗಿದೆ ಅಂದ್ಬಿಟ್ಟು ಒಂದು ಇದು ಕೊಡ್ತಾನೆ, ಒಂದು ಡಾಕ್ಯುಮೆಂಟ್ಸ್ ಕೊಡ್ತಾನೆ ಒಂದು. ಅದು 2 ಪೇಜ್ ಇರ್ತದೆ. ಅದನ್ನು ನೀವು ಪ್ರಿಂಟಾರು ತಗೋಬೋದು, ಇಲ್ಲ PDF ಸೇವಾರು ಮಾಡ್ಕೋಬೋದು. ನಾನು PDF save ಮಾಡ್ಕೋತಾ ಇದ್ದೀನಿ ನೋಡಿ. PDFಲ್ಲೂ ಸೇವ್ ಮಾಡ್ಕೊಂಡೆ, ಜೊತೆಗೆ ಒಂದು ಸ್ಕ್ರೀನ್ಶಾಟು ತಗೊಂಡೆ. ಯಾಕಂದರೆ PDF delete ಆದ್ರೂ ಒಂದು ಸ್ಕ್ರೀನ್ಶಾಟಾರು ಇರ್ತದೆ ಅಂದ್ಬಿಟ್ಟು ಒಂದು ಸ್ಕ್ರೀನ್ಶಾಟಾರು ತಗೊಂಡೆ.
ಇಷ್ಟು ಫ್ರೆಂಡ್ಸ್, ಈ ವಿಡಿಯೋ ಸ್ವಲ್ಪ ಲಾಂಗ್ ಇದೆ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ನೋಡಿ, ನಿಮಗೆ ಪೂರ್ತಿ ನೋಡಿದ್ರೆ ಯಾವ ರೀತಿ ಇದನ್ನು HSRP number ಪ್ಲೇಟ್ನ ಯಾವ ರೀತಿ ಬುಕ್ ಮಾಡ್ಬೋದು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇದು ನಂದು ಡಾಕ್ಯುಮೆಂಟ್ಸ್ದು ಪೇಪರು. ಈ ಪೇಪರ್ನ ಇಟ್ಕೋಬೇಕು. ಇಟ್ಕೊಂಡು ನಾವು ಯಾವ ಡೇಟಿಗೆ ಬುಕ್ ಮಾಡಿದ್ದೇವೋ, ಯಾವ ಏಜೆನ್ಸಿಲಿ ಬುಕ್ ಮಾಡಿದ್ದೇವೋ ಆ ಏಜೆನ್ಸಿಗೆ ಹೋದರೆ ಆ ಏಜೆನ್ಸಿಲಿ ನಮ್ಮದನ್ನು ನಂಬರ್ ಪ್ಲೇಟ್ನ ಅವರು ನಮಗೆ ಗಾಡಿಗೆ ಫಿಟ್ ಮಾಡಿಕೊಡ್ತಾರೆ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ವೀಡಿಯೋ ಆಗಿದೆ. ಈ ವಿಡಿಯೋ ನೋಡೋಕ್ಕೆ ತುಂಬ thanks. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್.